ಬಿಗ್ ಬಾಸ್ ಕನ್ನಡ ಇವತ್ತಿನ ಪ್ರೋಮೋದೊಳಗೆ ಗಿಲ್ಲಿ ಮತ್ತು ಕಾವ್ಯರವರ ಫ್ರೆಂಡ್ಶಿಪ್ ಬ್ರೇಕ್ ಆಗೈತೆ ಅಂತ ಒಂದು ಪ್ರೋಮೋ ಬಿಟ್ಟಾರ್ರಿ. ಅಂದ್ರೆ ಇಲ್ಲಿ ಏನು ನಡೀತಪ್ಪ ಅಂದ್ರೆ, ಗಿಲ್ಲಿ ಮತ್ತು ಕಾವ್ಯ ಅವರು ಮಾತಾಡ್ಕೋತ ಕುಂತಿರ್ತಾರೆ. ಆಗ ಗಿಲ್ಲಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನೀ ಯಾಕೆ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಿಲ್ಲ ಅಂತ ಕೇಳ್ತಾಳೆ ಯಾರಿಗೆ? ಕಾವ್ಯಾರವ್ರಿಗೆ. ಕಾವ್ಯ ಏನು ಹೇಳ್ತಾರಪ್ಪ ಅಂದ್ರೆ, ನಾನು ಮಾತು ಬಿಟ್ಟಿಲ್ಲ ಬಿಟ್ಟಿಲ್ಲ, ನೀನೇ ಹಿಂಗೆ ಯಾಕೆ ಅನ್ನತ್ತಿರ್ತಾರೆ. ನಾತಾಡ್ಲಿ ಏನಾಕತ್ತಪ್ಪ ಅಂದ್ರೆ, ಈಗ ಕಾವ್ಯಾರವ್ರು ಏನು ಹೇಳ್ತಾರಪ್ಪ ಅಂದ್ರೆ, ನೀ ಮಾತಾಡಿಸು, ಆದ್ರೆ ನನಗೆ ಕಾವು ಕಾವು ಅಂತ ರೇಗಿಸ್ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಗಿಲ್ಲಿ ಏನು ಹೇಳ್ತಾನಪ್ಪ ಅಂದ್ರೆ, ಹಂಗಾದ್ರೆ ನಾನು ಮಾತಾಡೋದು ಬಿಟ್ಬಿಡು ಅಂತ ಹೇಳ್ಬಿಡ್ತಾನೆ. ಎದಕ್ಕಂದ್ರೆ ನಾನು ರೇಗ್ಸವನ, ಕಾವು ಕಾವು ಅನ್ನವ ನಾ, ಅದಕ್ಕಾಗಿ ಹಂಗಾರೆ ಮಾತಾಡೋಕೆ ಹೋಗಬೇಡ ಅಂತ ಹೇಳ್ತಾನೆ. ಹಂಗಾದ್ರೆ ಹಂಗೆ ಮಾಡು, ಹಾಗಾದರೆ ಹಾಗೇ ಮಾಡು ಅಂತ ಕಾವ್ಯರವರು ಗಿಲ್ಲಿಗೆ ಹೇಳ್ತಾರೆ. ಹೀಗೆ ಮಾತು ನಡೆಯುತ್ತಾ ಇರುತ್ತೆ. ಆಗ ಕಾವ್ಯರವರು ಎದ್ದು ಹೋಗುತ್ತಾರೆ ಗಿಲ್ಲಿಯವರನ್ನು ಬಿಟ್ಟು. ಇವತ್ತು ಇವತ್ತಿನ ಪ್ರೋಮೋದೊಳಗೆ ತೋರಿಸಲಾಗಿದೆ ಬಿಗ್ ಬಾಸ್ನಲ್ಲಿ. ಇವತ್ತೆಲ್ಲರೂ ಬಿಗ್ ಬಾಸನ್ನು ನೋಡಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.